Hi everyone, good morning, welcome back to Veena Pinku Kannada channel. ನಾನು ಇವತ್ತು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಯಾವ ಡೇ ಅಂತ ಯೋಚನೆ ಮಾಡ್ತಿದ್ದೀರಾ? ಜನವರಿ 26 ಭಾನುವಾರ. ಸೊ ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲರಿಗೂ happy Republic Day to all ಅಂತ ಹೇಳ್ತಾ ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಒಂದು ನನ್ನ ದಿನಚರಿ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಸೊ ಬೆಳಗ್ಗೆ ಟಿಫನ್ಗೆ ಅಂತ ನಾನು ಪೂರಿ ಸಾಗು ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೆಯಲ್ಲಿ ಪೂರಿ ಸಾಗುನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ಟೈಮ್ ಎಷ್ಟು ಗೊತ್ತಾ? ಇವತ್ತು ಎಲ್ಲರೂ ಲೇಟಾಗಿ ಇದ್ವಿ, ಸಂಡೇ ಅಲ್ವಾ. ಡೈಲಿ ಬೆಳಗ್ಗೆ ಬೇಗ ಹೇಳ್ತಾ ಇದ್ವಿ. ಸೊ ಇವತ್ತು ಸ್ವಲ್ಪ ಲೇಟಾಗಿ ಹೇಳೋಣ ಅಂದ್ಕೊಂಡು ನೈಟ್ ಲೇಟಾಗಿ ಮಲ್ಕೊಂಡಿದ್ವಿ, ಬೆಳಗ್ಗೆ ಎದ್ದಿದ್ದು ಲೇಟು. ಸೊ ಬನ್ನಿ, ನನ್ನ ಕಿಚನಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಎಲ್ಲ ಮೆಸ್ಸಿ ಮೆಸ್ಸಿ ಏನಿಲ್ಲ, ಎಲ್ಲ ಕ್ಲೀನಾಗೇ ಇದೆ. ಬಟ್ ಪಾತ್ರೆ ಮಾತ್ರ ವಾಶ್ ಮಾಡಿ. ಏನು ಡೈಲಿ ಇದ್ದಿದೆ, ಎಲ್ಲ ಕೆಲಸ ಡೈಲಿ ಇದ್ದಿದೆ, ಏನು ಮಾಡೋದು ಅದಕ್ಕೆ. ಸೊ ಇವತ್ತು ಫಸ್ಟು ಟಿಫನ್ ಮಾಡೋಣ ಬನ್ನಿ. ಫಸ್ಟು ಪೂರಿ ಮಾಡೋದಕ್ಕೆ ಎಲ್ಲ ನೀಟಾಗಿ ಕಲಸಿಟ್ಕೊಂಡ್ಬಿಡೋಣ. ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ನಾನು ಪೂರಿ ಮತ್ತು ಸಾಗುನ ಹೇಗೆ ಮಾಡ್ತೀನಿ ಅಂತ ಇವತ್ತು ನಿಮಗೆ ತೋರಿಸ್ಕೊಡೋಣ ಅಂತ ಬನ್ನಿ. ಸೊ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಈ ಒಂದು ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆಯೇ ಸೇಮ್ ಕಪ್ಪಲ್ಲಿ ರವೆ ತೊಗೊಂಡಿದ್ದೀನಿ. ರವೆ ಅಂದರೆ ಉಪ್ಪಿಟ್ಟು ರವೆ ತೊಗೊಳ್ಳೋದು ಅಷ್ಟೇ, ಬೇರೆ ಯಾವುದೂ ಅಲ್ಲ. ಚಿಕ್ಕದು ಉಪ್ಪಿಟ್ಟು ರವೆ, ಉಪ್ಮಾ ರವೆ ಬರುತ್ತೆ ಅದು. ಹಾಗೆಯೇ ರುಚಿಗೆ ತಕ್ಕಷ್ಟು ಸಾಲ್ಟ್. ಸೊ ಇದೆರಡನ್ನೂ ನೀಟಾಗಿ ಕೈಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಅಂದರೆ ನೀಟಾಗಿ ಮೈದಾ ಮತ್ತು ರವೆ ಎರಡೂ ಮಿಕ್ಸ್ ಆಗಿ ಅಲ್ಲಲ್ಲಲ್ಲಲ್ಲ ಏನೂ ಮೈದಾನೂ ಸಿಗಬಾರ್ದು ಒಂದೊಂದು ಕಡೆ, ರವೆನೂ ಸಿಗಬಾರ್ದು. ಆ ಥರ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿದ್ರೆ, ಫಸ್ಟು ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಈಸಿಯಾಗಿ ಕಲಿಸ್ಕೊಬೋದು. ಇಲ್ಲಾಂದರೆ ಒಂದು ಸಲ ಫಸ್ಟು ನಾನು ತೋರಿಸಿದ್ನಲ್ಲ, ರವೆ ಅದ್ರ ಮೇಲೆ ಮೈದಾ ಹಾಕ್ಕೊಂಬಿಟ್ಟು ಡೈರೆಕ್ಟಾಗಿ ನೀರು ಹಾಕ್ಕೊಂಡು ಕಲಸಿದ್ರೆ ಅದು ಕರೆಕ್ಟಾಗಿ ಹೊಂದ್ಕೊಳ್ಳಲ್ಲ. ಈ ಥರ ಯಾವತ್ತೇ ಆದ್ರೂ ಅಷ್ಟೇ, ಏನೇ ಒಂದು ಮಾಡುವಾಗ ಫಸ್ಟು ಈ ಥರ ಕೈಯಲ್ಲಿ ನೀಟಾಗಿ ಕಲಿಸ್ಕೊಂಡು ಆಮೇಲೆ ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡಬೇಕು, ಕಲಿಸ್ಕೋಬೇಕು. ನನ್ನ ಮಗ ನೋಡಿ ಇಲ್ಲೇ ವೆಯ್ಟಿಂಗು, ಎಂತ ಮಾಡೋದು. ಸೊ ಇದಾಗಿದೆ.
ಓಕೆ, ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ನೋಡಿಕೊಂಡು ನೀರು ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೇಕು. ನನಗೆ ಗೊತ್ತಾಗುತ್ತೆ, ಇದೇ ಕೈಲೇ ಹಾಕೋತಾ ಇದ್ದೀನಿ. ಸೊ ಈ ಥರ ನೋಡಿ ಎಷ್ಟು ಈಸಿಯಾಗಿ ಕಲಿಸ್ಕೋಬೋದು ಅಂತ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಇವಾಗ ಆಯಿಲ್ ಆ್ಯಡ್ ಮಾಡ್ಕೋತೀನಿ. ಸೊ ನೋಡಿ, ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡ್ಮೇಲೆ ಇನ್ನೊಂದು ಸಲ ನೀಟಾಗಿ ಕಲಿಸ್ತೀನಿ ಇದನ್ನು. ಸೊ ನೋಡಿ, ಕಲಸಿ ಆಯಿತು ಮೈದಾನ. ಸೊ ಡಕ್ಕನ್ ಹಾಕಿ ಸೈಡ್ಗೆ ಎತ್ತಿಡೋಣ. ನಾನು ಸಾಗು ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಅಂದರೆ, ಸ್ವಲ್ಪ ಒಂದೆರಡು ಕಡ್ಡಿಯಷ್ಟು ಪುದೀನ ತೊಗೊಂಡಿದ್ದೀನಿ, ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ದಪ್ಪ ಸೈಜ್ ಆದಂಥ ಒಂದು ಈರುಳ್ಳಿ, ಹಾಗೆ ಖಾರಕ್ಕೆ ಎಷ್ಟು ಬೇಕು ಮೆಣಸಿನ್ಕಾಯಿ ಎಷ್ಟು ತೊಗೊಂಡಿದ್ದೀನಿ, ಒಂದು ಪೀಸು ಏಲಕ್ಕಿ, ಹಾಗೆ 2 ಪೀಸು ಲವಂಗ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಷ್ಟೇ, ಜಾಸ್ತಿ ಏನಿಲ್ಲ. ನಾನು ಮಸಾಲ ಇದೆಲ್ಲ ನಾನು ಜಾಸ್ತಿ ತೊಗೊಳ್ಳಲ್ಲ. ಚಿಕ್ಕ ಪೀಸು ನಿಮಗೆ ಕಾಣ್ತಿರ್ಬೋದು, ಈ ಥರ ಪೀಸಸಲ್ಲಿ ತೊಗೊಂಡಿರೋದು. ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ. ಇದಿಷ್ಟನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಎಲ್ಲ ಒಟ್ಟಿಗೆ ರುಬ್ತೀನಿ ನಾನು ಯಾವಾಗಲೂ ಅಷ್ಟೇ. ಪೂರಿ ಸಾಗು ಮಾಡುವಾಗ, ಪೂರಿಗೆ ಸಾಗು ಮಾಡುವಾಗ ಆಲ್ಮೋಸ್ಟ್ ನಾನು ಒಟ್ಟಿಗೆ ರುಬ್ತೀನಿ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ, ಕಾಯಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಮಾಡಿ ಇಟ್ಕೊಂಡು ನೋಡಿ, ಏಲಕ್ಕಿ ನಾನು ಓಪನ್ ಮಾಡಿದೆ ಇದನ್ನ. ಒಳಗಡೆ ಒಂದೊಂದು ಸಲ ಅದು ಸವಿಯಲ್ಲ ಅನ್ನೋದಕ್ಕೋಸ್ಕರ ನಾನು ಓಪನ್ ಮಾಡಿ ಇಟ್ಟಿದ್ದೆ ಅಷ್ಟೇ. ಹಾಗೆಯೇ ಇವಾಗಲೇ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋತೀನಿ ಸ್ವಲ್ಪ. ಓಕೆ, ಇದನ್ನು ಫೈನ್ ಪೇಸ್ಟಾಗಿ ರುಬ್ಕೊಬರ್ತೀನಿ. ಸೊ ಹಾಗೆಯೇ ಇದರೊಳಗಡೆಗೆ ನಾನು ಒಂದು 5-6 ಪೀಸು ಗೋಡಂಬಿ, ಹಾಗೆ ಸ್ವಲ್ಪ ಗಸಗಸೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಂಬ ರಿಚ್ ಅನಿಸುತ್ತೆ ಇದು ಹಾಕೋದ್ರಿಂದ, ಲಾಸ್ಟಲ್ಲಿ ಹಾಕೋಣ ಅಂತ ಅಂದ್ಕೊಂಡು ಎತ್ತಿಟ್ಕೊಂಡಿದ್ದೆ. ಪೇಸ್ಟ್ ರೆಡಿ ಆಯಿತು. ಆಲೂ ಸಾಗು ಮಾಡೋದಕ್ಕೆ ನಾನು ಆಲೂ ಮಟರ್ ಸಾಗು ಮಾಡೋದಕ್ಕೆ ನಾನು ಫಸ್ಟೇ ಆಲೂಗೆಡ್ಡೆನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ದೊಡ್ಡ ಸೈಜ್ದು ದಪ್ಪ ಸೈಜ್ದು 3 ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಬಟಾಣಿ ಕೂಡ ಇದೇ ಬೌಲಲ್ಲಿ ಬೇಯಿಸಿಟ್ಕೊಂಡಿದ್ದೆ, ಯಾಕೆಂದರೆ ಒಟ್ಟಿಗೆ ಹಾಕಿದ್ರೆ ತುಂಬ ಬೆಂದೋಗುತ್ತೆ ಬಟಾಣಿ. ಅದಕ್ಕೆ ನಾನು ಸಪ್ರೇಟ್ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಬಟಾಣಿ ಹಾಗೆಯೇ ಆಲೂಗಡ್ಡೆ ತೊಗೊಂಡಿದ್ದೀನಿ.
ಸೊ ಫಸ್ಟು ಸಾಗು ಮಾಡ್ಕೊಳ್ಳೋಣ. ಸಾಗು ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು 4 ಸ್ಪೂನಷ್ಟು ಆಯಿಲ್ ಹಾಕೋತೀನಿ. ಸೊ ಆಯಿಲ್ ಬಿಸಿಯಾಗಿದೆ, ಸ್ವಲ್ಪ ಸೋಂಪು ಹಾಕೋತೀನಿ, ಸ್ವಲ್ಪ ಅಷ್ಟೇ, ಒಂದು ಅರ್ಧ ಸ್ಪೂನಷ್ಟು. ರುಬ್ಬಿಟ್ಕೊಂಡಿರುವಂಥ ಮಸಾಲ ಕೂಡ ಹಾಕೋತೀನಿ. ಹಾಗೆಯೇ ಸಾಲ್ಟ್ ಹಾಕೋತೀನಿ ಸ್ವಲ್ಪ, ಸ್ವಲ್ಪ ಹಳದಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದಿಷ್ಟನ್ನು ನೀಟಾಗಿ ಹಸಿ ಸ್ಮೆಲ್ ಹೋಗಬೇಕು, ಆ ಥರ ನೀಟಾಗಿ ಇದನ್ನು ಬಾಡಿಸ್ಕೋತೀನಿ. ಮಸಾಲ ಎಲ್ಲ ಫ್ರೈ ಆಗಿ ನೋಡಿ ಸೈಡಲ್ಲೆಲ್ಲ ಆಯಿಲ್ ಬಿಟ್ಕೊಂಡಿದೆ. ಇವಾಗ ನಾನು ಇದಕ್ಕೆ ಆಲೂಗಡ್ಡೆ ಮತ್ತು ಬೇಯಿಸ್ಕೊಂಡಿರುವಂಥ ಬಟಾಣಿ ಹಾಕೋತೀನಿ. ಬಟಾಣಿ ಹಾಕೋತಿದ್ದೀನಿ. ಆಲೂಗಡ್ಡೆನ ನಾನು ತುಂಬ ಸ್ಮ್ಯಾಶ್ ಮಾಡಿಲ್ಲ, ಯಾಕೆಂದರೆ ಸ್ಮ್ಯಾಶ್ ಮಾಡಿದ್ರೆ ಎಲ್ಲ ಒಂಥರ ಇದು ಬಾಯಿಗೆ ಸಿಗೋದಿಲ್ಲ. ಸೊ ಯಾವಾಗಲೇ ಆಗಲಿ ನಾವು ಈ ಥರ ಮಾಡುವಾಗ, ಪಲ್ಯ ಅಂದರೆ ದೋಸೆಗೆ ಮಾಡುವಾಗ ಅಷ್ಟೇ ಸ್ಮ್ಯಾಶ್ ಮಾಡೋದು. ಅದರ್ವೈಸ್ ಬೇರೆ ಪೂರಿಗೆ ಮತ್ತು ಚಪಾತಿಗೆ ಮಾಡುವಾಗ ಈ ಥರ ಕುರ್ಮಾಗಳನ್ನ ಅಲ್ಲಲ್ಲೇ ಆಲೂಗಡ್ಡೆ ಈ ಥರ ಪೀಸಸ್ ಆಗಿ ಸಿಗಬೇಕು. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಬೇಯಿಸ್ಕೊಂಡು ತೆಗೆದಿಟ್ಕೊಂಡಿದ್ದೆ ಅಷ್ಟೇ, ಅದನ್ನು ನಾನು ಸ್ಮ್ಯಾಶ್ ಮಾಡಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಎಷ್ಟು ಗ್ರೀನಾಗಿ ಕಾಣಿಸ್ತಿದೆ. ಸೊ ಎಲ್ಲ ಇಲ್ಲಿ ಬಾಯ್ಲ್ ಆಗಿರೋದೇ ಅಲ್ವಾ, ಜಾಸ್ತಿ ಏನು ಬೇಯಿಸೋದೇನು ಬೇಡ. ಒಂದು 3 ನಿಮಿಷ ಈ ಆಲೂಗಡ್ಡೆಗೆ ಈ ಮಸಾಲೆ ಎಲ್ಲ ಇಟ್ಕೊಬೇಕು ಅಷ್ಟೇ. ಆ ಥರ ಡಕ್ಕನ್ ಮುಚ್ಚಿ ಒಂದು 3 ನಿಮಿಷ ಸ್ಲೋ ಮಾಡಿ ಬಿಡೋಣ. ಡಕ್ಕನ್ ಹಾಕ್ತೀನಿ. 3 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಬಾಯ್ಲ್ ಆಗೋಕ್ಕೆ ಬಿಡ್ತೀನಿ. ಅಷ್ಟರೊಳಗೆ ನಾವು ಪೂರಿ ಮಾಡೋಕ್ಕೆ ಇದು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳೋಣ. ಸೊ ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ಮಟರ್ ಮಸಾಲ ಗ್ರೀನ್ ಈ ಕಡೆ ರೆಡಿ ಆಯಿತು. ಆಫ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಗ್ಯಾಸ್ ಆನ್ ಮಾಡಿಕೊಂಡು ಕಬ್ಬಿಣದ ಕಡಾಯಿ ಇಟ್ಕೊಂಡಿದ್ದೀನಿ, ಹೊಸ್ದಾಗಿ ತೊಗೊಂಡಿರೋದು. ಅಂದರೆ ಇದು ಅಲ್ಲಾಗಲೇ ಆಲ್ರೆಡಿ ಕಬಾಬು ಮತ್ತು ಬಜ್ಜಿ ಬೋಂಡ ಎಲ್ಲ ಮಾಡಾಗಿದೆ. ಇದೇ ಒಂಥರ ಚೆನ್ನಾಗಿರ್ತದೆ ದೊಡ್ಡದಾಗಿ ಕರಿಯೋಕ್ಕೆ ಅಂತ ಅಂದ್ಬಿಟ್ಟು ಇದಕ್ಕೆ ಇವತ್ತು ದೊಡ್ಡ ಕಡಾಯಿಗೆ ಆಯಿಲ್ ಹಾಕ್ಕೊಂಡು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕ್ಲೀನಾಗೇ ಇದೆ, ಎಲ್ಲ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡಿದ್ದೀನಿ ಇಲ್ಲಿ. ಸೊ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಲಟ್ಟಿಸ್ಕೋತೀನಿ. ಜಾಸ್ತಿ ಹಾಕ್ಕೋಬಾರ್ದು, ಸೊ ಸ್ವಲ್ಪನೇ ಹಾಕ್ಕೋಬೇಕು, ಯಾಕೆಂದರೆ ಆಯಿಲ್ ಒಳಗಡೆ ಹಾಕಿದಾಗ ಬರೀ ಪೌಡರೇ ಅನಿಸುತ್ತೆ. ಅದಕ್ಕೆ ಸೊ ಈ ಸೈಜ್ಗೆ ಒತ್ಕೋಬೇಕು. ಸೊ ಈ ಥರ ನಾನು ಒತ್ತಿ ಇಟ್ಕೊಂಡಿದ್ದೀನಿ. ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಒತ್ತಿ ಇಟ್ಕೋಬೇಕು. ಒತ್ತಿಟ್ಟು ಆಯಿಲ್ ಕೂಡ ಬಿಸಿಯಾಗಿದೆ. ಇವಾಗ ಇದಕ್ಕೆ ನಿಧಾನವಾಗಿ ಹಾಕೋತೀನಿ. ಈ ಥರ ಹಾಕ್ಕೊಂಡು ನೀಟಾಗಿ ಈ ಥರ ಮಾಡಬೇಕು, ಯಾಕೆಂದರೆ ಅದು ಉಬ್ಬುತ್ತೆ ಅನ್ನೋದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತು. ನೀಟಾಗಿ ಈ ಥರ ಎಡ್ಜೆಲ್ಲ ನೀಟಾಗಿ ಈ ಥರ ಮಾಡಿ ಮಾಡಿ ಬೇಯಿಸಬೇಕು. ಇಲ್ಲಾಂದರೆ ಒಂಥರ ತಿಕ್ನೆಸ್ ಥರ ಇರುತ್ತಲ್ಲ, ಅಲ್ಲಿ ಬಾಯ್ಲ್ ಆಗಿರಲ್ಲ, ಬೆಂದಿರಲ್ಲ, ಅಲ್ಲಿ ಹಸಿ ಹಸಿ ಥರ ಇರುತ್ತೆ. ಅದಕ್ಕೆ ಸೊ ನಾನು ಇಡೀ ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಗೆಯೇ ಲಟ್ಸಿರುವಂಥ ಎಲ್ಲ ಪೂರಿಗಳನ್ನು ಬೇಯಿಸ್ಕೊತೀನಿ ಈ ಥರ. ಆಯಿತು, ಕೊಟ್ಟಿದ್ದೀನಿ ತಿನ್ನೋಕ್ಕೆ. ಮುದ್ದು ಹೆಂಗೈತೆ ಹೇಳು ಟೇಸ್ಟು? ಚೆನ್ನಾಗೈತಾ? ಅಲ್ಲಿ ನೋಡಲ್ಲಿ ಗೋಡಂಬಿ ಐತೆ, ಅಲ್ಲಿ ಗೋಡಂಬಿ ಐತೆ ನೋಡಲ್ಲಿ. ಸೊ ಟೈಮ್ ಆಯಿತು 9 ಗಂಟೆ. ಬೇಗ ಬೇಗ ಫಸ್ಟು ಮಾಡಿಬಿಟ್ಟು ಇವನಿಗೆ ಕೊಟ್ಟೆ. ಉಫ್ ಮಾಡು. ಸರಿ, ನಿಧಾನವಾಗಿ ತಿನ್ನು. ಸೊ ಪೂರಿ ಹಾಗೆಯೇ ಗ್ರೀನ್ ಬಟಾಣ ಆಲೂ ಮಸಾಲ ನೋಡ್ತಾಯಿದ್ದೀನಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಸ್ವಲ್ಪನೂ ಕೂಡ ಆಯಿಲ್ ಕುಡ್ದಿಲ್ಲ ಪೂರಿ. ಯಾವತ್ತೂ ಆಯಿಲ್ ಕುಡಿಬಾರ್ದು. ಬರೀ ಮೈದಾದಲ್ಲಿ ಮಾಡಿದ್ರೆ ಹೆಂಗಾಗುತ್ತೆ ಅಂತ ಅಂದರೆ ಒಂದೊಂದು ಸಲ ಗಟ್ಟಿ ಆಗಿಬಿಡುತ್ತೆ, ಒಂದೊಂದು ಸಲ ಒಂಥರ ಒಂದೊಂದು ಸಲ ಉಬ್ಬೋದೇ ಇಲ್ಲ. ಸೊ ನಾನು ಏನು ಮಾಡ್ತೀನಿ ಅಂತ ಅಂದರೆ ಆವಾಗ ಈ ಥರ ಮಾಡಿಬಿಡ್ತೀನಿ. ಸ್ವಲ್ಪ ಮೈದಾ ಸ್ವಲ್ಪ ರವೆ ಹಾಕ್ಕೊಂಡು, ರವೆನ ಜಾಸ್ತಿ ಇಟ್ಕೊಂಡು ಮೈದಾನ ಕಡಿಮೆ ಇಟ್ಕೊಂಡು ಮಾಡಿದ್ರೆ ಅಷ್ಟು ಆಯಿಲು ಕುಡಿಯಲ್ಲ. ನೋಡಿ ಇವಾಗ ನೀವೇ ನೋಡ್ತಾ ಇರ್ಬೋದು, ಅಷ್ಟು ಆಯಿಲ್ ಇಲ್ಲ ಇಲ್ಲಿ. ನೋಡಿದ್ರಲ್ಲ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನಿವತ್ತು ಆಲೂ ಹಾಗೆ ಗ್ರೀನ್ ಮಸಾಲ, ಗ್ರೀನ್ ಬಟಾಣಿ ಹಾಗೆ ಆಲೂ ಹಾಕಿ ಗ್ರೀನ್ ಮಸಾಲ ಮಾಡಿದ್ದೀನಿ ಪೂರಿ ಕಾಂಬಿನೇಷನ್ ಆಗಿ. ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ, ಅಲ್ಲಿ ಆಲ್ ಅಂತ ಒತ್ತೋದು, ಅಲ್ಲಿ ಆಲ್ ಅಂತ ಇರೋದನ್ನು ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳನ್ನ ನಿಮಗೆ ನೋಡೋಕ್ಕೆ ಅವಕಾಶ ಆಗೋದು. ನೋಡಿ, ಎಲ್ಲ ಪೂರಿಗಳನ್ನೂ ಮಾಡಿ ಇಟ್ಟಿದ್ದೀನಿ.
ಇಬ್ಬರು ತಿಂದಿದ್ದಾರೆ, ನನ್ನ ಮಗ ಮತ್ತು ಹಸ್ಬೆಂಡು. ಚಿಕ್ಕವನು ಮತ್ತು ಧರ್ಮು ಇಬ್ಬರು ತಿಂದರು. ಇನ್ನು ಮನೀಶ್ ತಿಂದಿಲ್ಲ, ಮನೀಶು ಸ್ಕೂಲ್ಗೆ ಹೋಗಿದ್ದಾನೆ. ಸೊ ಅವ್ನು ಬಂದು ತಿಂತಾನೆ. ಇನ್ನೂ ಬಿಸಿ ಇದೆ, ಎಲ್ಲ ಹಾಗೆ ಎತ್ತಿಟ್ಟಿದ್ದೀನಿ. ನೋಡಿದ್ರಲ್ಲ, ನಾನು ನಮ್ಮ ಮನೆಯಲ್ಲಿ ಪೂರಿ ಹಾಗೂ ಸಾಗು ಹೇಗೆ ಮಾಡ್ತೀನಿ ಅಂತ ತೋರಿಸ್ದೆ. ಸೊ ನಾನು ಕೂಡ ತಿನ್ನೋಕೆ ಹಾಕ್ಕೊಂಡಿದ್ದೀನಿ. ನನ್ನ ಚಿಕ್ಕ ಮಗ ಹಾಗೆ ಧರ್ಮು ಇಬ್ಬರು ಕೂಡ ತಿಂದಾಯಿತು. ನನ್ನ ದೊಡ್ಡ ಮಗ ಸ್ಕೂಲ್ಗೆ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ. ನಾನು ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಗ್ರೀನ್ ಬಟಾಣಿ ಹಾಗೆ ಆಲೂಗಡ್ಡೆ ಹಾಕಿ ಪೂರಿಗೆ ಸಾಗು ಯಾವಾಗಲೂ ಇದೇ ಥರನೇ ಮಾಡೋದು. ಬಟ್ ಇಲ್ಲಿ ಗ್ರೀನ್ ಕಲರ್ ಮಾಡಿದ್ದೀನಿ. ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹೀಗೆ ಹಾಕಿ ರುಬ್ಬಿ ಗ್ರೀನ್ ಕಲರ್ ಮಾಡಿದ್ದೀನಿ. ರೆಡ್ ಕಲರ್ ಬೇಕು ಅಂದರೆ ಚಿಲ್ಲಿ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಕಿ ಕೂಡ ಮಾಡ್ಬೋದು. ಬಟ್ ಇದಕ್ಕೆ ಗ್ರೀನ್ ಕಲರ್ ಯಾವಾಗಲೂ ರೆಡ್ ಮಾಡ್ತೀನಿ, ಗ್ರೀನ್ ಕಲರ್ ಮಾಡೋಣ ಅಂತೇಳಿ ಮಾಡಿದೆ. ಹಾಗೆಯೇ ಇವಾಗ ಹಸಿ ಬಟಾಣಿ ಸೀಸನ್ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಸೊ that taste ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ನಂಗೆ ಸಖತ್ ಖುಷಿ ಆಯಿತು.
Subscribe my channel.
ಯಾರೇ ಆಗಲಿ ಮನೇಲಿ ಅಡುಗೆ ಅಥವಾ ಟಿಫನ್ ಏನೇ ಆಗಲಿ ಒಂದು ಡಿಶಸ್ನ ಪ್ರಿಪೇರ್ ಮಾಡಿ ಕೊಟ್ಟಾಗ ಯಾರಾದರೂ ಒಬ್ಬರು ಚೆನ್ನಾಗಿದೆ ಅಂದಾಗ ನಮಗೆ ಆಗುವಂಥ ಖುಷಿ, ನಾವು ತಿಂತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಅವರು ಚೆನ್ನಾಗೈತೆ ಅಂತ ಹೇಳಿದಾಗ ಸಖತ್ ಖುಷಿ ಆಗುತ್ತೆ. ನಂಗೆ ತುಂಬ ಖುಷಿ ಆಯಿತು. ನಾನು ಕೂಡ ತಿನ್ನೋಕೆ ಅಂತ ಹಾಕ್ಕೊಂಡಿದ್ದೀನಿ. ಬನ್ನಿ ಎಲ್ಲರೂ ಟಿಫನ್ ಮಾಡೋಣ. ಒನ್ಸ್ ಅಗೇನ್ ಎಲ್ಲರಿಗೂ happy Republic Day to all ಅಂತ ಹೇಳ್ತೀನಿ. ಟೈಮು 9:45 ಆಯಿತು ಟೈಮು. ಇನ್ನು ಏನೂ ಆಗಿಲ್ಲ ಕೆಲಸ ಎಲ್ಲ ಅಲ್ಲಲ್ಲೇ ಮಿಸಿ ಮಿಸಿ ಆಗಿದೆ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ, ಅಲ್ಲಿ ಆಲ್ ಅಂತ ಬರೋದನ್ನ ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳನ್ನ ನಿಮಗೆ ನೋಡೋಕ್ಕೆ ಅವಕಾಶ ಆಗೋದು. ಇಷ್ಟೇ ಇವತ್ತಿನ ವೀಡಿಯೋ. I hope ಇಷ್ಟ ಆಗಿದೆ ಅನ್ಕೋತೀನಿ. Please like, share, comment. Next ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching, lots of love.